ಯಾ ಎಲ್ಲೂ ಕೇಳಿದ್ರು ಪೊಲೀಸ್ ಬಂದ್ರೆ ನೋಡಪ್ಪ ಊಟ ಮಾಡ್ತೀಯಾ ಇಲ್ಲ ಪೊಲೀಸ್ ಹಿಡ್ಕೊಟ್ಬಿಡ್ತೀನಿ ಅಂತಾರೆ. This is not the way. ನಾ ಅದಕ್ಕೋಸ್ಕರ ಎಲ್ಲೋದ್ರು ಇದೇ ಹೇಳ್ಕೊಡೋದು, ಇದೇ ಹೇಳೋದು. ಪೊಲೀಸ್ ಅಂದ್ರೆ ನೀವು ಭಯ ಹುಟ್ಟಿಸ್ಬೇಡಿ, ಯಾಕಂದ್ರೆ ಪೊಲೀಸ್ ಇರೋದು ನಿಮ್ಮ ರಕ್ಷಣೆಗೋಸ್ಕರ, ನಿಮಗೆ ದಾರಿ ತೋರ್ಸಕ್ಕೋಸ್ಕರ. We are enforcers of the constitution of the Indian law. ನಮ್ಮ ದೇಶದ ಕಾನೂನನ್ನ ಎನ್ಫೋರ್ಸ್ ಮಾಡೋರು ನಾವು. ನೀವೇನ್ ಮಾಡ್ತೀರಾ? ಪೇರೆಂಟ್ಸ್ ಎಲ್ಲ ನಾ ಎಲ್ಲ ಎಷ್ಟು ಸಲ ಎಷ್ಟು ಜನ ಕೇಳಿದ್ರು ಇದೇ ಹೇಳೋದು, ಏ ನೋಡು ಏನಾದ್ರು ಊಟ ಮಾಡಲಿಲ್ಲ ಅಂದ್ರೆ ಪೊಲೀಸ್ ಪೊಲೀಸ್ ಮಾಮ ಬಂದ್ರು ಇಟ್ಕೊಟ್ಬಿಡ್ತೀನಿ ಅಂತಾರೆ. No no, you should not do that. ನೀವು ಆ ರೀತಿ ಹೇಳ್ಕೊಡ್ಬಾರ್ದು. ನೀವೇನಂತ ಹೇಳ್ಕೊಡ್ಬೇಕು? ನೋಡಪ್ಪ, ನಮ್ಮ ದೇಶದ ಕಾನೂನು, ನಮ್ಮ ಕಾನೂನು ಇದೆ, ಅದನ್ನ ಪಾಲಕರು ನಾವು. We are enforcers. We help we help you citizens to abide law, not ನಿಮ್ಮನ್ನ ತಾಕೀತ್ ಮಾಡಿ ನಿಮ್ಮನ್ನ ಏ, ನಿಮ್ಮನ್ನ ಒಳಗಡೆ ಹಾಕ್ಬಿಡ್ತೀನಿ, ಒದ್ದು ಒಳಗಡೆ ಹಾಕ್ತೀನಿ ಅಂತ ಹೇಳಿ ನಾವೇನು ಆ ರೀತಿ ಮಾಡೋದಿಲ್ಲ. ಬಟ್ ಅಂಥವ್ರಿಗೂ ಮಾಡ್ತೀವಿ ನಾವು. ಇಲ್ಲ ಅಂದ್ರೆ ನೀವು ಒಂದು ಒಂದು ದಿನಾನೂ ಇರೋಕ್ಕಾಗಲ್ಲ, ನಿಮಗೂ ಗೊತ್ತಿದೆ ಅದನ್ನು. ಸೊ ಅದನ್ನು ಮಾಡ್ತೀವಿ. ಬಟ್ ಯಾರಿಗೆ ಮಾಡ್ತೀವಿ? ಯಾರು ಲಾ ಬ್ರೇಕರ್ಸ್ ಇರ್ತಾರೆ ಅವ್ರಿಗೆ ಮಾಡ್ತೀವಿ. ಸೊ ಹಾಗಾಗಿ ಇದೊಂದು ಆಪರ್ಚುನಿಟಿ ನನಗೆ ಆ, ನಿಮಗೆಲ್ಲ ಒಂದು ಇಂಟ್ರಾಕ್ಷನ್ ಮಾಡೋಕ್ಕೆ ಪೊಲೀಸಿಂಗ್ ಬಗ್ಗೆ ನಮ್ಮಿಂದ. ಈಗ ಸಿ, ಸಮಾಜದ ಹಲವು ಮುಖಗಳಿದಾವೆ, ಅದರಲ್ಲಿ ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅಂತ ನಮ್ಮ ಸಂವಿಧಾನ ಹೇಳ್ಕೊಟ್ಟಿದೆ. ನಿಮ್ಮ ಶಾಲೆಯಲ್ಲಿ ಸಂವಿಧಾನ ಹೇಳ್ಕೊಡ್ತಾರೆ ತಾನೆ? You know constitution, no constitution ಹೇಳ್ಕೊಡ್ತಾರೆ. ಒಂದು ಒಂದು class is there, no? And also principal and moral science is also there, I think. So social, so ಅದು ಇರುತ್ತೆ. ಯಾಕಂದ್ರೆ when I was a kid ನಮ್ಮ ಬೇರೆ ಟೈಪ್ ಆಫ್ ಸ್ಕೂಲಿಂಗ್ ಇತ್ತು ಬೇರೆ. ಅವಾಗ ಇನ್ನೂ it was starting budding. ನಾವು ಎವ್ರಿ ನುಕ್ ಅಂಡ್ ಕಾರ್ನರ್ ಅಲ್ಲಿ ಎಲ್ಲ ಕಡೆನೂ ಇನ್ಸ್ಟಿಟ್ಯೂಷನ್ಸ್ ಇದಾವೆ. ಸೊ ಮೇನ್ ಇಂಪಾರ್ಟೆಂಟ್ ಯಾವ ರೀತಿ ಸ್ಟೂಡೆಂಟ್ಸ್ನ ಡೆವಲಪ್ ಮಾಡ್ತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಸೊ ಪೇರೆಂಟ್ಸ್ ಈಗ ನೋಡ್ತಾರೆ, ಯಾಕಂದ್ರೆ ಮೊದಲೆಲ್ಲ ಒಂದೇ ಶಾಲೆ ಇರ್ತಿತ್ತು ಊರಿಗೆ. ತಮಗೂ ಗೊತ್ತಿದೆ, ಕೋಲಾರಲ್ಲಿ ಎಷ್ಟು ಶಾಲೆಗಳು ಮೊದಲು? Say from thirty years back hardly any. Yeah, so choice ಇರ್ತಿದ್ದಿಲ್ಲ. ಈಗ ಪೇರೆಂಟ್ಸಿಗೆ ಎಷ್ಟು ಚಾಯ್ಸ್ ಇದೆ ಹೇಳಿ? ಪೇರೆಂಟ್ಸ್ಗೆ ಸಿಕ್ಕಾಪಟ್ಟೆ ಚಾಯ್ಸ್ ಇದೆ. ನಮ್ಮ ಮಕ್ಕಳಿಗೆ ಯಾವ ರೀತಿ ಎಜುಕೇಶನ್ ಕೊಡಬೇಕು, ನಮ್ಮ ಮಕ್ಕಳಿಗೆ ಯಾವ ರೀತಿ ಆಗಬೇಕು, ಸೊ ಅದನ್ನ ನೋಡ್ಕೊಂಡು ನೀವು ಸ್ಕೂಲ್ಸ್ ಸ್ಕೂಲ್ಸ್ನ ಸೇರಿಸ್ತೀರಾ. ಹೌದು, ನಮ್ಮ ಮಕ್ಕಳು ಇದೇ ರೀತಿ ಆಗಬೇಕು, ಅದೇ ರೀತಿ ಆಗಬೇಕು ಅಂತ. ಬಟ್ ನನ್ನ ಸಿನ್ಸಿಯರ್ ಸಜೆಷನ್ ಏನಂದ್ರೆ, ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಹ್ಯಾರಾಸ್ಮೆಂಟ್ ಕೊಡಕ್ ಹೋಗ್ಬೇಡಿ. ಅವರು ಈಗಿನ ಕಾಲ ಹೆಂಗಿದೆ ಅಂದ್ರೆ, they know what what they want to become, they know what they want to do. ಆ ರೀತಿ ಅದನ್ನ ಬೆಳೆಸಿ. ಅದನ್ನ ಬಿಟ್ಬಿಟ್ಟು ಕಂಪೇರ್ ಮಾಡ್ಬಿಟ್ಟೆ, ನೋಡು ಅವನು ಫಸ್ಟ್ ರ್ಯಾಂಕ್ ತಗೊಂಡ, ಅವ್ನು ನೋಡು ನೈಂಟಿ ಪರ್ಸೆಂಟ್ ತಗೊಂಡ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ದಯವಿಟ್ಟು, ನನ್ನ ಸಿನ್ಸಿಯರ್ ರಿಕ್ವೆಸ್ಟು, ದಯವಿಟ್ಟು ಯಾವುದೇ ಕಾರಣಕ್ಕೂ ಅವ್ರನ್ನ ಫೋರ್ಸ್ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಸ್ಕೂಲ್ ಮೇಷ್ಟ್ರು, ಪ್ರಿನ್ಸಿಪಾಲು ಎಲ್ಲರೂ ಆ, ಹೇಳ್ಕೊಡ್ತಾ ಇರ್ತಾರೆ, ಪಾಠ ಹೇಳ್ಕೊಡ್ತಾ ಇರ್ತಾರೆ. ಮ- ಮನೆಯಲ್ಲೂ ನೀವು ಅದನ್ನ ಐಸಿಂಗ್ ಆನ್ the cake ಆಗ್ಬೇಕು, ಗೈಡ್ ಮಾಡ್ಬೇಕು. ಅದು ಬಿಟ್ಬಿಟ್ಟು ಏ ನೀನ್ ಮಾರ್ಕ್ಸ್ ಸರಿಯಾಗಿ ತೆಗಿಲಿಲ್ಲ, ನಿನ್ನ ಹೊಡೆದು ಬಿಡ್ತೀನಿ, ಓಡಿಸ್ಬಿಡ್ತೀನಿ ಅಂತ ಹೇಳಿದ್ರೆ ಅವ್ನು ಇನ್ನೂ ಓದೋದಿಲ್ಲ ಯಾರು ಅಷ್ಟೇ. ಸೊ ಅದಕ್ಕೋಸ್ಕರ ದಯವಿಟ್ಟು ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಪೇರೆಂಟ್ಸ್, ಯಾಕಂದ್ರೆ ಪೇರೆಂಟ್ಸ್ ಇದ್ದೀರಾ, ಮಕ್ಕಳು ಇದ್ದೀರಾ, ನನ್ನ ಸಿನ್ಸಿಯರ್ ರಿಕ್ವೆಸ್ಟು ಏನು ಶಾಲೆಯಲ್ಲಿ ಹೇಳ್ಕೊಡ್ತಾರೆ ಪ್ರಿನ್ಸಿಪಾಲು, ಟೀಚರ್ಸ್, ಅದನ್ನ ಮನೆಯಲ್ಲಿ ಅದನ್ನ ಬಿಲ್ಡಪ್ ಮಾಡಿ. ಒಂದೇ ಸತಿ ಬಂದ ತಕ್ಷಣ ಮತ್ತೆ ಟ್ಯೂಷನ್ ಓಡಿಸ್ಬಿಡೋದು, ಏಯ್ ಓದು ಮತ್ತೆ ಹೋಮ್ವರ್ಕ್ ಮಾಡೋದು. ಸಿ, ಮಕ್ಕಳ ಡೆವಲಪ್ಮೆಂಟ್ಗೆ ಎರಡೂ ಬೇಕು, ಒಂದು ಆಟನೂ ಬೇಕು, ಊಟನೂ ಬೇಕು, ಜೊತೆಗೆ ವಿದ್ಯಾಭ್ಯಾಸನೂ ಬೇಕು. ಈ because I am telling this because pre ನರ್ಸರಿಯಿಂದ ಇದೆ ಈ ಸ್ಕೂಲು. ಪ್ರೀ ನರ್ಸರಿಯಿಂದ ಇರೋದ್ರಿಂದ development of a human being ಬೇಕು. ನಮ್ಮ ದೇಶದ ನಾಳೆ ನೀವೆಲ್ಲ ಪ್ರಜೆಗಳು, ನೀವು ಅದನ್ನ ಡೆವಲಪ್ ನಮ್ಮ ದೇಶ ರಾಷ್ಟ್ರ ಬೆಳೆಸ್ಬೇಕು ಅಂದ್ರೆ ಫಸ್ಟು ಪೇರೆಂಟ್ಸು, ಮೂರ್ನಾಲ್ಕು ವರ್ಷದವರೆಗೂ ಅಮ್ಮ, ಅದಾದ್ಮೇಲೆ ಟೀಚರ್ಸು, ಎಲ್ಲ ಒಂದು ಸೇರಿ ಒಂದು ದೇಶನ ರೂಪಿಸೋ ಒಂದು ಕೆಲಸ ಮಾಡಿಸ್ಬೇಕು. ಯಾಕಂದ್ರೆ ನೆಕ್ಸ್ಟ್ ಏನಾಗ್ತಾರೋ, ಸ್ಪೋರ್ಟ್ಸ್ ಸ್ಟಾರ್ ಆಗ್ಬೋದು, ಫಿಲಿಂ ಸ್ಟಾರ್ ಆಗ್ಬೋದು, ರಿಲಿಜಿಯಸ್ ಪರ್ಸನ್ ಆಗ್ಬೋದು, ಪೊಲಿಟಿಷಿಯನ್ ಆಗ್ಬೋದು, ಪೊಲೀಸ್ ಆಗ್ಬೋದು, ನೆಕ್ಸ್ಟ್ ಯಾವ ಪ್ರೊಫೆಷನ್ ಸೇರ್ಬೋದು. ನೀವು ಅದನ್ನ ಡೆವಲಪ್ ಮಾಡಬೇಕು. ಆ ಮಕ್ಕಳು ಕಂಡ ಕನಸನ್ನ ನನಸು ಮಾಡೋದಕ್ಕೋಸ್ಕರನೇ ಫಸ್ಟ್ ಸ್ಕೂಲ್ is ಮನೆ, ತಾಯಿ, ಅದಾದ್ಮೇಲೆ ಪೇರೆಂಟ್ಸ್, ಪೇರೆಂಟ್ಸ್ ಆದ ತಕ್ಷಣ ಸ್ಕೂಲ್ ಟೀಚರ್ಸ್. ದಯವಿಟ್ಟು ಇದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನಾನು ಬೇರೆ ರೀತಿ ಯಾವುದು ಕಾನೂನು ಬಗ್ಗೆ ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ನೀವು ನೋಡ್ತಾನೆ ಇರ್ತೀರ ರಸ್ತೆಯಲ್ಲಿ. ನಾವು ಟ್ರಾಫಿಕ್ ಅಫೆನ್ಸ್ ಆಗ್ ಆಗಿರ್ಬೋದು, ಬೇರೆ ಅಫೆನ್ಸಸ್ ಆಗಿರ್ಬೋದು, ನಾವು ಅದ್ರ ಬಗ್ಗೆ ನಿಮ್ಮ ಸ್ಕೂಲಿಗೆ ನಾವು ಪೊಲೀಸ್ ಬರ್ತಾನೆ ಇರ್ತೀವಿ. ಈ ಯೂಶಲಿ ಸೆಂಡ್ ಈ ಸತಿನೂ ಬಂದಿರಬೇಕು. ಎಸ್, ನಾವು ಯೂಶಲಿ ಜನವರಿ, ಡಿಸೆಂಬರ್ ಜನವರಿ ನಾವೇನ್ ಮಾಡ್ತೀವಿ, ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತ ಮಾಡ್ತೀವಿ. ಸೊ ಅದರಲ್ಲಿ ಆಲ್ಮೋಸ್ಟ್ ನಮ್ಮ ಪೊಲೀಸ್ ಆಫೀಸರ್ಸ್ ಬರ್ತಾರೆ, ಬಂದು ಅಲ್ಲಿ ಮಾತಾಡ್ತಾನೆ ಇರ್ತಾರೆ. ಟ್ರಾಫಿಕ್ ಅವ್ರು ಬರ್ತಾರೆ, ನಾವು ಟ್ರಾಫಿಕ್ ಅವ್ರು ಕಳಿಸ್ತೀವಿ. ಆ ಟ್ರಾಫಿಕ್ ರೆಗ್ಯುಲೇಷನ್ಸ್ ಬಗ್ಗೆ ಯಾವ ರೀತಿ ಡ್ರೈವ್ ಮಾಡಬೇಕು, ಏನ್ ಲೈಸೆನ್ಸು, ಏನ್ ಕಾನೂನು, ಅದ್ರ ಬಗ್ಗೆ ನಾವು ಮನವರಿಕೆ ಮಾಡಿಸ್ತಾನೆ ಇರ್ತೀವಿ. ಸೊ ಅದನ್ನ ಇಲ್ಲಿ ನಾನು ಕಾಕಿ ಬಟ್ಟೆ ಹಾಕೊಂಡ್ಬಂದು ನಿಮ್ಗೆ ಹೇಳೋದು ಸರಿಯಲ್ಲ ಅಂತ ನಾನು ಜನರಲಿ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಈ ಮನವಿಯನ್ನು ಪೇರೆಂಟ್ಸು ಮತ್ತೆ ಟೀಚರ್ಸು ದಯವಿಟ್ಟು ಅದನ್ನ ಅಳವಡಿಸ್ಕೊಂಡು ನಮ್ಮ ಮುಂಬರುವ ಪೀಳಿಗೆ, ನಾಳಿನ ಪ್ರಜೆಗಳನ್ನ ದಯವಿಟ್ಟು ಎಲ್ಲರೂ ಸದೃಢ ಮಾಡಿ ಅಂತ ನಾನು ಹೇಳಿ ನಾನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಆಗ್ತೀನಿ. ನಮಸ್ಕಾರ.
Thank you so much, sir. Your thought-provoking address set a perfect motivation for our young minds. We are fortunate to have you within us tonight. Parents, give a big round of applause.
ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಕೋಲಾರದ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಎಚ್ ನಾಗ್ದೀರ್ ಅವರಿಗೆ ರಾಕ್ವ್ಯಾಲಿ ಸಂಸ್ಥೆ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ. Thank you sir.